ಈ ದೇವಿಯ ದರ್ಶನದಿಂದ ಎಷ್ಟೋ ಜನ ತಮಗಿರ್ತಕ್ಕಂಥ ಕಷ್ಟಗಳನ್ನು ಪರಿಹಾರ ಮಾಡ್ಕೊಂಡಿದ್ದಾರೆ, ಸ್ಥಿತಿವಂತರಾಗಿದ್ದಾರೆ, ಆಸ್ತಿವಂತರಾಗಿದ್ದಾರೆ. ಅಂತಹ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಚಂಡಿ ಹೋಮ ನಡೆಯುತ್ತೆ. ಈ ಚಂಡಿ ಯಾಗದಲ್ಲಿ ಭಾಗವಹಿಸೋದ್ರಿಂದ ಏನೆಲ್ಲ ಉಪಯೋಗಗಳು ಅಂತ ಹೇಳಿದ್ರೆ, ಅವ್ರಿಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಇಲ್ಲ ಶತ್ರು ಬಾಧೆ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಪರಿಹಾರ ಕೊಡುವಂಥ ಚಂಡಿ ಹೋಮ. ಚಂಡಿ ಹೋಮದ ನಂತರ ಪ್ರಧಾನ ಕಲಶದ ತೀರ್ಥವನ್ನ ಬಂದಂಥ ಎಲ್ಲ ಭಕ್ತರಿಗೆ ಸಂಪ್ರೋಕ್ಷಣೆಯನ್ನ ಸ್ವತಃ ಗುರುಗಳು ಮಾಡುವಂಥದ್ದು ಬಹಳ ವಿಶೇಷ. ನಾವು ಸ್ವತಃ ಚಂಡಿ ಹೋಮ ಮಾಡಿಸ್ತೀವಿ ಅಂತ ಹೇಳಿದ್ರೆ ತುಂಬಾ ಹಣಕಾಸಿನ ಖರ್ಚಾಗತ್ತೆ. ಹಾಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ, ಒಂದಷ್ಟು ನಿಗದಿಯನ್ನ ಮಾಡಿರ್ತಾರೆ, ಹಣವನ್ನ ನಿಗದಿ ಮಾಡಿರ್ತಾರೆ. ಆದರೆ ಹಂಗರಹಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ಲೋಕ ಕಲ್ಯಾಣಾರ್ಥಕ್ಕೆ ಬಂದಂಥ ಭಕ್ತರ ಕಷ್ಟಗಳ ಪರಿಹಾರಕ್ಕೆ ಪ್ರತಿ ಅಮಾವಾಸ್ಯೆನಲ್ಲೂ ಚಂಡಿ ಹೋಮ ಇರತ್ತೆ. ಭಕ್ತರು ಬರೋದು, ಭಾಗವಹಿಸೋದು, ತಮ್ಮ ಸಂಕಲ್ಪವನ್ನು ಮಾಡುವಂಥದ್ದು, ಹಾಗೆ ತೀರ್ಥ ಪ್ರೋಕ್ಷಣೆಯನ್ನು ಮಾಡಿಸ್ಕೊಂಡು ತಾಯಿಯ ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಮಾಡಿ ಹೋಗುವಂಥದ್ದು ಇಲ್ಲಿನ ವಾಡಿಕೆ. ಕರ್ನಾಟಕದ ದೇವಪಟ್ಟಣ ಅಂದರೆ ಕೆ ಜಿ ದೇವಪಟ್ಟಣದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಹಂಗರಹಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತ ನಡೆದಂಥ ಚಂಡಿ ಹೋಮ ಹಾಗೂ ಪ್ರಾಕಾರೋತ್ಸವದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಬನ್ನಿ, ಯಾರೆಲ್ಲ ಅವತ್ತು ಭಾಗವಹಿಸ್ಲಿಕ್ಕಾಗ್ಲಿಲ್ಲ ಅವರಿಗೆ ಈ ಮುಖಾಂತರ ತಾಯಿಯ ದರ್ಶನವನ್ನ ಹಾಗೂ ಹೋಮದ ದರ್ಶನವನ್ನ ಮಾಡಿಸಿ ತಮಗಿರ್ತಕ್ಕಂಥ ಎಲ್ಲ ದುರಿತ ದೋಷಗಳು ಸಹ ದೂರವಾಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ.
ಜಯ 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 ಜಯ. ದೇವಿ ದೇವಿ ಒಂದು ಮರದ ಬಳಿಯಲ್ಲಿ ಬಂದು ಕುಳಿತುಕೊಳ್ತಾಳಂತೆ. ಮರದ ಕೆಳಗೆ ಬಂದು ದಣಿವಾರಿಸಿಕೊಳ್ಳಲಿಕ್ಕಾಗಿ ಬಂದು ಕುಳಿತಾ ಕುಳಿತುಕೊಳ್ತಾಳಂತೆ. ನಿಟ್ಟಿಸಿರು ಬಿಟ್ಟಿದ್ದಾಳೆ. ತನ್ನ ಆಯಾಸವನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಕಣ್ಣನ್ನ ಮುಚ್ಚಿ ಧ್ಯಾನ ಮಾಡುವ ಅವಸ್ಥೆಯಲ್ಲಿ ಕುಳಿತಿದ್ದಾಳೆ. ಎರಡು ರಾಕ್ಷಸರು ಬಂದು ನಿಂತುಬಿಟ್ಟಿದ್ದಾರೆ. ಆ ದೇವಿಯ ಮುಂದೆ ಮತ್ತೆ ಎರಡು ರಾಕ್ಷಸರು ಬಂದು ನಿಂತು ಬಿಟ್ಟಿದ್ದಾರೆ. ದೇವಿಗೆ ಸಿಟ್ಟು ಬರ್ತದೆಯಂತೆ, ಬಹಳ ಸಿಟ್ಟು ಬರ್ತದೆಯಂತೆ. ಸುಮ್ಮನೆ ಸಾದ ಸೀದ ಸಿಟ್ಟಲ್ಲ, ಅಷ್ಟು ಕೋಪಾವಿಷ್ಟಳಾಗಿ ದೇವಿ, ಕೋಪ ಬಂದ ಕೂಡಲೇ ಮುಖ ಕಪ್ಪಾಗ್ತದೆ ಅಲ್ವಾ, ಎಲ್ಲರಿಗೂ ಗೊತ್ತಿದೆ. ಆ ಕೋಪ ಹೇಳುವಂಥದ್ದು ತಾಮಸೀಯ ಪ್ರತೀಕ. ಹಾಗಾಗಿ ಕೋಪ ಬರಬಾರದು. ಸಾತ್ವಿಕತೆಯಿಂದ ನಾವು ದೇವರ ಆರಾಧನೆ ಪೂಜೆಯನ್ನು ಮಾಡಬೇಕು. ಹಾಗೆ ಆ ಕೋಪ ಬಂದ್ಬಿಟ್ಟಿದೆ ದೇವಿಗೆ. ಆ ಕೋಪವೇ ಒಂದು ಕಪ್ಪಾದ ಮೂರ್ತಿಯಾಯಿತಂತೆ. ಅವಳ ಮುಖದಿಂದ ಹೊಂಟಂತಹ ಕೋಪದ ಕಪ್ಪು ಭಾವ ಒಂದು ಮೂರ್ತಿಯಾಯಿತು. ಆ ಮೂರ್ತಿಗೆ ಜೀವಕಲೆಯನ್ನು ಕೊಟ್ಟಲು ಜಗನ್ಮಾತೆ. ಏನಪ್ಪಣೆ ಅಂತ ಕೇಳಿದ್ಲು. ಬಂದಂತಹ ಚಂಡಮುಂಡರನ್ನು ಚಂಡಾಡು ಅಂತ ಹೇಳಿದ್ಲಂತೆ. ಅವಳು ತನ್ನನ್ನ ತಾನು ದಣಿವಾರಿಸುವ ಕಾಲದಲ್ಲಿ ತನಗೆ ಉಪಕಾರ ಮಾಡಿದಂತಹ ಆ ಬಂದಂತಹ ಚಂಡ ಮುಂಡ ಹೇಳುವಂತಹ ರಾಕ್ಷಸರನ್ನ ಆ ಅವಳಿಂದ ಹೊರಟಂತಹ ದಿವ್ಯವಾದ ಶಕ್ತಿ ಚಂಡಾಡಿದ್ದರಿಂದ ತನಗೆ ಮಹದುಪಕಾರವನ್ನು ಮಾಡಿದ್ದಕ್ಕಾಗಿ, ನಿನಗೆ ಚಂಡಮುಂಡರ ಸಂಹಾರ ಮಾಡಿದ್ದಕ್ಕಾಗಿ ಚಾಮುಂಡಿ ಹೇಳುವಂತಹ ಹೆಸರಿನಿಂದ ಭೂಲೋಕದಲ್ಲಿ ಶಾಶ್ವತವಾಗಿ ಎಲ್ಲ ಭಕ್ತರನ್ನ ಅನುಗ್ರಹ ಮಾಡ್ತಾ, ಶಿಷ್ಟರನ್ನ ರಕ್ಷಿಸುತ್ತಾ, ಅದಲ್ಲದೆ ದುಷ್ಟರನ್ನ ಶಿಕ್ಷಿಸುತ್ತಾ, ಲೋಕದಲ್ಲಿ ಖ್ಯಾತಿವಂತಳಾಗಿ ಲೋಕಾನುಗ್ರಹವನ್ನು ಮಾಡ್ತಾ ನೀನು ನನ್ನ ಸ್ವರೂಪವಾಗಿ ಪೂಜೆಯನ್ನು ಸ್ವೀಕರಿಸುವಂತ ಹೇಳಿ ಕಳಿಸಿದಂತಹ ಆದಿಶಕ್ತಿಯಿಂದ ಬಂದಂತಹ ಶಕ್ತಿಯೇ ಇವತ್ತು ನಾವು ಪೂಜೆ ಮಾಡುವಂತಹ ಚಾಮುಂಡಿ, ಚಾಮುಂಡೇಶ್ವರಿ, ಚೌಡೇಶ್ವರಿ ಅನೇಕ ಹೆಸರಿನಿಂದ ನಾವು ಅವಳನ್ನು ಕರಿತೇವೆ. ಒಟ್ಟಾರ್ಥದಲ್ಲಿ ಅವಳೆಲ್ಲ ಪ್ರಕೃತಿ ಸ್ವರೂಪಿಣಿಯೇ ಆಗಿದ್ದಾಳೆ. ಹಾಗಾಗಿ ಆ ಪ್ರಕೃತಿ ಸ್ವಂಚ ಪ್ರಕೃತಿ ಸ್ವಂಚ ಸರ್ವಸ್ಯ ಗುಣತ್ರಯ ವಿಭಾವಿನಿ, ಮೂರು ಗುಣಗಳಿಂದ ಮೂರು ಸ್ವರೂಪದಿಂದ ಹೊರಟಂತಹ ಪ್ರಕೃತಿ ರೂಪಿಣಿಯಾದಂತಹ ಜಗನ್ಮಾತೆಗೆ ನಾವು ಇವತ್ತು ಪಾಯಸಾನ್ನದಿಂದ, ಬೆಲ್ಲದ ಅನ್ನ ಅಂದರೆ ಪೊಂಗಲ್ ಅಂತ ನೀವು ಆಡುಭಾಷೆಯಲ್ಲಿ ಕರೆಯುವಂತಹ ಬೆಲ್ಲದ ಅನ್ನದಿಂದ ಹವಿರ್ಭಾಗವಾಗಿ ಆ ಜಗನ್ಮಾತೆಗೆ ದುರ್ಗಾ ಸಪ್ತಶತಿ ಮಂತ್ರಾತ್ಮಕವಾಗಿ ಅವಳನ್ನು ಹೋಮಿಸಿದ್ದೇವೆ, ಅವಳನ್ನು ಆರಿ ಆರಾಧಿಸಿದ್ದೇವೆ, ಸ್ತುತಿಸಿದ್ದೇವೆ, ಅರ್ಚಿಸಿದ್ದೇವೆ, ಭಜಿಸಿದ್ದೇವೆ, ನಮಿಸಿದ್ದೇವೆ, ಅವಳನ್ನು ಪ್ರಾರ್ಥಿಸಿದ್ದೇವೆ. ಆ ಜಗನ್ಮಾತೆ ಲೋಕಕ್ಕೆ ಬಂದಂತಹ ಆಸುರಿ ಶಕ್ತಿ ಬರ್ತಾ ಇದೆ. ಇವಾಗ ನೋಡ್ತಾ ಇದ್ದೇವೆ ನಾವು, ಒಂದು ತಿಂಗಳ ಹಿಂದೆ ಆಸುರಿ ಶಕ್ತಿ ಈ ಭಾರತಕ್ಕೆ ಬಂದಿತ್ತು ಅಲ್ವಾ? ಹಾಗಾಗಿ ಆ ಆಸುರಿ ಶಕ್ತಿಗಳು ಇದ್ದರೆ ಅದು ಸಂಪೂರ್ಣವಾಗಿ ನಿರ್ಮೂಲನೆ ಆಗಬೇಕು. ಜಗತ್ತಿನ ಯಾವ ಭಾಗ ಯಾವ ಭಾಗದಲ್ಲಿ ಇದ್ರೂ ಕೂಡವ, ಕೇವಲ ಭಾರತ ಅಂತಲ್ಲ, ನಾವು ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ನಮ್ಮ ಕುಟುಂಬ ಹೇಳುವಂತಹ ಒಂದು ಅದ್ಭುತ ತತ್ವವನ್ನು ಹೊಂದಿದಂತಹ ಈ ದೇಶ ಭಾರತ ದೇಶ ಇನ್ನೆಲ್ಲೂ ಇಲ್ಲ. ನಮ್ಮ ದೇಶ ಒಂದು ಚೆನ್ನಾಗಿರಬೇಕು ಅಂತ ಹೇಳಿ ಬಾಕಿ ದೇಶದವರು ಬಯಸ್ತಾರೆ. ಆದರೆ ನಮಗೆ ಇಡೀ ವಿಶ್ವವೇ ಚೆನ್ನಾಗಿರಬೇಕು, ಇಡೀ ಲೋಕವೇ ಚೆನ್ನಾಗಿರಬೇಕು ಹೇಳುವಂಥದ್ದ ಒಂದು ತತ್ವವನ್ನು, ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಹೇಳುವಂತಹ ಅದ್ಭುತವಾದ ಪರಂಪರೆ ನಮ್ಮ ಭಾರತೀಯ ಸನಾತನ ವೈದಿಕ ಪರಂಪರೆ. ಇಂತಹ ಪರಂಪರೆಯಾದಂತಹ ಪರಂಪರೆಯವರಾದಂತಹ ನಾವುಗಳು ಲೋಕಕ್ಷೇಮ ಉಂಟಾಗುವುದಕ್ಕೋಸ್ಕರವಾಗಿ ಇಂದಿನ ದಿವಸ ಈ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಆ ಜಗನ್ಮಾತೆಯ ಪ್ರೀತ್ಯರ್ಥವಾಗಿ ಚಂಡಿಕಾ ಹವನವನ್ನು ನೆರವೇರಿಸಿ ಕೊನೆಯದಾದ ಪೂರ್ಣಾಹುತಿಯ ಅವಸರದಲ್ಲಿ ಆ ಜಗನ್ಮಾತೆಯಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಲೋಕಕ್ಷೇಮವನ್ನುಂಟು ಮಾಡು, ನಮಗೆ ಒಳ್ಳೆ ಒಳಿತನ್ನುಂಟು ಮಾಡು, ತನ್ನ ಮೂಲಕವಾಗಿ ಈ ದೇಶಕ್ಕೆ ಒಳ್ಳೆಯದಾಗಬೇಕು, ಈ ಲೋಕಕ್ಕೆ ಒಳ್ಳೆಯದಾಗಬೇಕು. ಆ ರೀತಿಯಲ್ಲಿ ಎಲ್ಲ ದುಷ್ಟರನ್ನ ಸಂಹಾರ ಮಾಡಿ ಈ ಲೋಕಕ್ಕೆ ಬಂದಿರುವಂತಹ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು, ದುರಿತಗಳನ್ನು ನಿವೃತ್ತಿ ಮಾಡಿ ನಮ್ಮೆಲ್ಲರನ್ನೂ ಸದಾಕಾಲ ರಕ್ಷಿಸು ಹೇಳುವಂತಹ ಪ್ರಾರ್ಥನೆಯೊಂದಿಗೆ ಪರಮ ಪೂಜ್ಯ ಸ್ವಾಮಿಗಳು ಈ ಒಂದು ಕ್ಷೇತ್ರವನ್ನ ಅನೇಕ ವರ್ಷಗಳಿಂದ ಅನೂಚಾನವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ.
ಅವರು ಹೇಳಿದಂತಹ ನಿನ್ನೆಯ ಒಂದು ದಿನಚರ್ಯೆಯನ್ನು ಕೇಳಿ ನಮಗೆ ಆಶ್ಚರ್ಯವಾಯಿತು. ಒಂದು ಮನುಷ್ಯನಿಗೆ ಎಂಟು ತಾಸು ನಿದ್ದೆ ಕಂಪಲ್ಸರಿ ಬೇಕು. ಖಂಡಿತವಾಗಿ ಒಂದು ದಿವಸಕ್ಕೆ ಅವನಿಗೆ ಎಂಟು ತಾಸು ವಿಶ್ರಾಂತಿ ಬೇಕೇ ಆಗ್ತದೆ. ಆದರೆ ಅವರು ಬಹುಶಃ ಎರಡೂವರೆ ತಾಸು ನಿದ್ದೆ ಮಾಡುವುದಿಲ್ಲ ಅಂತ ಕಾಣ್ತದೆ. ದೇವಸ್ಥಾನದ ಬಾಗಿಲನ್ನು ಹಾಕಿ ಮತ್ತೆ ಪುನಃ ಸುಪ್ರಭಾತ ಸೇವೆಗೆ ಬರುವಂಥದ್ದನ್ನು ನೋಡಿದ್ರೆ ಅವರು ಬಹುಶಃ ನಿದ್ದೆನೇ ಮಾಡೋದಿಲ್ಲ. ಆ ಶಕ್ತಿ ಎಲ್ಲಿಂದ ಬರಬೇಕು ಅಂತ ಕೇಳಿದ್ರೆ ಅದು ದೇವತಾ ಆರಾಧನೆಯಿಂದ ಬರುವಂತಹ ಶಕ್ತಿ. ಒಂದು ದಿವಸ ಏನಾದ್ರು ಮಾಡಿಬಿಡ್ಬೋದು, ನೀವೆಲ್ಲ ಬಂದು ನಾವೆಲ್ಲ ಬಂದು ಒಂದು ದಿವಸ ಮಾಡ್ತೇವೆ. ಆದರೆ ನಿರಂತರ ಮಾಡುವಂಥದ್ದು ಇದೆಯಲ್ಲ, ಅದು ಸಾಧನೆ. ಹಾಗಾಗಿ ಭಗವಂತ ಹೇಳ್ತಾನೆ ಏನು ಅಂತ ಕೇಳಿದ್ರೆ, ವೈರಾಗ್ಯೇ ನಚ ಗೃಹ್ಯತೆ ಅಭ್ಯಾಸೇನತು ಕೌಂತೇಯ ವೈರಾಗ್ಯೇ ನಚ ಗೃಹ್ಯತೆ. ಅಭ್ಯಾಸ ಅಂತಂದರೆ ಸತತವಾದ ಪರಿಶ್ರಮಕ್ಕೆ ಅಭ್ಯಾಸ ಅಂತ. ಒಂದು ದಿವಸ ಒಂದು ಎರಡು ವಾಕ್ಯ ಓದ್ಬಿಟ್ರೆ ಅಭ್ಯಾಸ ಅಲ್ಲ, ನಿರಂತರವಾದ ಪರಿಶ್ರಮಕ್ಕೆ ಅಭ್ಯಾಸ ಅಂತ ಅರ್ಥ. ಗೀತೆಯಲ್ಲಿ ಭಗವಂತ ಹೇಳುವಂಥ ಮಾತು ಅಭ್ಯಾಸೇನತು ಕೌಂತೇಯ ವೈರಾಗ್ಯೇ ನಚ ಗೃಹ್ಯತೆ. ಕೌಂತೇಯ ಅಂತಂದ್ರೆ ಕುಂತಿಯ ಸುತನಾದಂತಹ ಅರ್ಜುನನೇ ಯಾರು ಸತತವಾದ ಪರಿಶ್ರಮದಿಂದ ಮತ್ತೆ ವೈರಾಗ್ಯದಿಂದ ತನ್ನನ್ನು ಸೇವಿಸ್ತಾರೋ ತಾನು ಅಲ್ಲಿ ತನ್ನ ಎಲ್ಲ ರೀತಿಯಾದಂತಹ ಅನುಗ್ರಹವನ್ನು ಮಾಡ್ತೇನೆ ಅಂತ ಹೇಳುವಂತಹ ಮಾತು. ಆ ಮಾತಿನೊಂದಿಗೆ ಜಗನ್ಮಾತೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಂಗಳದ್ರವ್ಯದನ್ನು ನಿಮ್ಮೆಲ್ಲರ ಪರವಾಗಿ ಪರಮ ಪೂಜ್ಯರು ಭಗವತಿಗೆ ಆ ಯಜ್ಞಕುಂಡದಲ್ಲಿ ಅಗ್ನಿಮುಖಾವೈ ದೇವಾಹ ಅಗ್ನಿಯಲ್ಲಿ ಆ ದೇವತಾ ಸ್ವರೂಪವಾಗಿ ಅವಳಲ್ಲಿ ಅರ್ಪಣೆಯನ್ನು ಮಾಡುವಂಥದ್ದು. ಹಾಗೆ ಕಲಶದ ತೀರ್ಥದ ಪ್ರೋಕ್ಷಣೆಯಾಗ್ತದೆ. ದಯವಿಟ್ಟು ದೇವರಿಗೆ ಪ್ರೋಕ್ಷಣೆಯಾದ ಮೇಲೆ ನೀವೆಲ್ಲ ನಿನ್ನೆಯ ದಿವಸ ಸ್ವಾಮಿಗಳು ನಿಮಗೆಲ್ಲ ತೀರ್ಥ ಹಾಕಿದ್ದಾರೆ ಅಲ್ವಾ, ಸ್ನಾನ ಮಾಡಿದ್ದೀರಿ ಅಲ್ವಾ? ಹಾಗೆ ಈಗ ಆ ಅಮ್ಮನವರ ತೀರ್ಥವನ್ನು ಕೂಡ ತಮಗೆಲ್ಲ ಪ್ರೋಕ್ಷಣೆಯನ್ನು ಮಾಡ್ತಾರೆ. ದೇವರಿಗೆ ಪ್ರೋಕ್ಷಣೆಯಾದ ಮೇಲೆ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಭವ್ಯವಾಹನ ದೇಹಿ ಮೇ ಪರಮೇ. ಪುಷ್ಪಂ ಪರಿಕಲ್ಪಯಾಮಿ, ವಾಯುವಾತ್ಮಿಕಾಯೈ ನಮಃ ಧೂಪಂ ಪರಿಕಲ್ಪಯಾಮಿ, ತೇಜೋಮಯಾತ್ಮಿಕಾಯೈ ನಮಃ ದೀಪಂ ಪರಿಕಲ್ಪಯಾಮಿ.
ಪೂಜೆಯ ಆರಂಭದಲ್ಲಿ ಪ್ರಾರ್ಥನೆ ಮಾಡುವಂಥದ್ದು, ಪೂಜೆಯ ಮಧ್ಯದಲ್ಲಿ ಅವಳನ್ನು ಎಲ್ಲ ರೀತಿಯಾಗಿ ಅರ್ಚನೆ ಮಾಡಿ, ಸ್ತುತಿಸಿ, ನಮಸ್ಕರಿಸಿ, ಪ್ರಾರ್ಥಿಸಿ, ಅವಳನ್ನು ಹೋಮಿಸಿ, ಹಾಗೆ ಎಲ್ಲ ರೀತಿಯಾದಂತಹ ಅವಳ ಸೇವೆಯನ್ನು ನಾವು ಮಾಡಿದ್ದೇವೆ. ಪೂಜಾವಸಾನ ಕಾಲದಲ್ಲಿ ಮಾಡುವಂಥ ಪ್ರಾರ್ಥನೆ ಕೊನೆಯದಾಗಿ ನಾವು ಆ ದೇವಿಯಲ್ಲಿ ಪ್ರಾರ್ಥಿಸುವಂಥದ್ದು. ಹೇ ಜಗಜ್ಜನನಿ ಜಗನ್ಮಾತೆ, ಈ ಕ್ಷೇತ್ರದಲ್ಲಿ ಅನೇಕ ಶತಶತಮಾನಗಳಿಂದ ನೆಲೆಗೊಂಡು ಪವಿತ್ರವಾದಂತಹ ಸ್ಥಾನವನ್ನು ನೀನು ಕಲ್ಪಿಸಿಕೊಂಡು ಭಕ್ತರನ್ನು ಆಕರ್ಷಿಸಿ ದಿವ್ಯವಾದ ಕ್ಷೇತ್ರವನ್ನಾಗಿ ರೂಪುಗೊಳಿಸಿ ಇಲ್ಲಿ ಎಲ್ಲ ರೀತಿಯಾದಂತಹ ವೈಭವೋಪೇತವಾದಂತಹ ಅದ್ಭುತವಾದ ವೇದ ಪುರಾಣಾದಿಗಳಿಂದ ಹಾಗೆ ಎಲ್ಲ ರೀತಿಯಾದಂತಹ ಶಾಸ್ತ್ರೋಕ್ತವಾದ ಆ ಆಗಮೋಕ್ತ ವಿಧಾನದಿಂದ ಪೂಜೆಯನ್ನ ಸ್ವೀಕರಿಸಿ ಭಕ್ತರನ್ನ ಅನುಗ್ರಹಿಸುತ್ತಾ, ಶಿಷ್ಟರನ್ನ ರಕ್ಷಿಸುತ್ತಾ, ದುಷ್ಟರನ್ನ ಶಿಕ್ಷಿಸುತ್ತಾ ವಿರಾಜಮಾನಳಾಗಿ ನೀನು ನಮ್ಮ ಎಲ್ಲರಿಂದ ಪೂಜೆಯನ್ನ ಸ್ವೀಕರಿಸುತ್ತಾ ಬಂದಿದ್ದೀಯೇ. ಅದಲ್ಲದೆ ಈ ಕ್ಷೇತ್ರಕ್ಕೆ ನಡೆದುಕೊಳ್ಳುವಂತಹ, ಈ ಕ್ಷೇತ್ರಕ್ಕೆ ಬರುವಂತಹ, ಪ್ರಾರ್ಥಿಸುವಂತಹ, ಪೂಜಿಸುವಂತಹ, ನಿನಗೆ ಎಲ್ಲ ರೀತಿಯಾದ ಸೇವೆ ಸಲ್ಲಿಸುವಂತಹ ಎಲ್ಲ ಜನರಿಗೂ ಕೂಡ ನೀನು ಸನ್ಮಾರ್ಗವನ್ನು ತೋರಿಸುವುದರ ಮುಖಾಂತರವಾಗಿ, ಅದಲ್ಲದೆ ಆ ಜನರು ಕಷ್ಟ ಕಾರ್ಪಣ್ಯ ಹೇಳಿ ಬಂದು ಪ್ರಾರ್ಥಿಸಿದಾಗ ಅವರ ಕಷ್ಟ ಕಾರ್ಪಣ್ಯಾದಿಗಳನ್ನು ನಿವೃತ್ತಿಗೊಳಿಸಿ ಸುಜ್ಞಾನದ ಬೆಳಕನ್ನ, ಅವರಿಗೆ ಸಂಪತ್ತನ್ನ, ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಪ್ರವೃತ್ತಿಯನ್ನ ಕೊಟ್ಟಿದ್ದಲ್ಲದೆ ನೀನು ಎಲ್ಲರನ್ನ ಅನುಗ್ರಹಿಸುತ್ತಾ ಬಂದಿದ್ದೀಯೇ. ಹೇ ಜಗಜ್ಜನನಿ, ಮಾಡಿದಂತಹ ಪೂಜೆಯಲ್ಲಿ ಅಲ್ಪವೋ ಬಹುಮನ್ಯಂತೆ ಅಂತ ಶಾಸ್ತ್ರ ಹೇಳುವಂತೆ ಅಲ್ಪವಾಗಿ ನಾವು ಈ ಪೂಜೆಯನ್ನ, ಈ ಯಜ್ಞವನ್ನ ಸಮರ್ಪಣೆ ಮಾಡಿದ್ದೇವೆ. ಅಲ್ಪವಾಗಿ ಸಮರ್ಪಿಸಿದಂತಹ ಈ ಸೇವೆಯನ್ನ ನೀನು ಸ್ವೀಕರಿಸಿ ಬಹುವಾದ ಶಕ್ತಿ, ಯುಕ್ತಿ, ಭಕ್ತಿ, ಭಾಗ್ಯಾದಿಗಳನ್ನ, ಆಯುರಾರೋಗ್ಯ, ಐಶ್ವರ್ಯಾದಿ ಸಕಲ ಸಂಪತ್ತನ್ನ, ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಮನಸ್ಸನ್ನ, ಪ್ರವೃತ್ತಿಯನ್ನ ಕೊಟ್ಟು ಇನ್ನೂ ಹೆಚ್ಚಿನದಾಗಿ ಸೇವೆಯನ್ನ ನೀನು ಪಡೆಯುವಂತೆ, ಅದಲ್ಲದೆ ಮಾಡಿದಂಥದ್ದು ಚಂಡಿ ಹೋಮ, ನವಚಂಡಿ ಹೋಮ, ಶತಚಂಡಿ ಯಾಗ, ಹಾಗೆ ಸಹಸ್ರ ಚಂಡಿ, ಹಾಗೆ ಅಯುತ ಚಂಡಿ ಯಾಗಗಳು ಈ ಜಾಗದಲ್ಲಿ ಮುಂದೆ ಮುಂದಿನ ದಿನಗಳಲ್ಲಿ ನಡೆದು ಆ ಎಲ್ಲ ಭಕ್ತರಿಂದ ನಮ್ಮಿಂದ ಸೇವೆಯನ್ನ ಸ್ವೀಕರಿಸಿ ಲೋಕಕ್ಷೇಮ ಉಂಟು ಮಾಡಬೇಕು. ಯೋಗಕ್ಷೇಮೋ ನಃ ಕಲ್ಪತಾಮಿತ್ಯಾಹ ಕಲ್ಪತೆ ಹವೈ ತತ್ರ ಪ್ರಜಾಭ್ಯೋ ಯೋಗಕ್ಷೇಮಃ ಯತ್ರೈತೇನ ಯಜ್ಞೇನ ಯಜಂತೆ ಎಂಬುದಾಗಿ ಆ ವೇದ ಸಾರುವಂತೆ ಲೋಕಕ್ಷೇಮ ಉಂಟಾಗುವುದಕ್ಕೋಸ್ಕರವಾಗಿ, ಲೋಕಕ್ಷೇಮಕ್ಕೋಸ್ಕರವಾಗಿ ಮಾಡಿದಂತಹ ಈ ಯಜ್ಞವನ್ನು ನೀನು ಸ್ವೀಕರಿಸಿ ನಮ್ಮನ್ನು ಅನುಗ್ರಹಿಸಬೇಕು. ಕಾಲಕಾಲಕ್ಕೆ ಮಳೆ ಬೆಳೆಗಳಾಗಬೇಕು. ದುಷ್ಟ ಪ್ರವೃತ್ತಿಯಿಂದ ನಡೆದುಕೊಳ್ಳುವಂತಹ, ಅಟ್ಟಹಾಸದಿಂದ ನಡೆಯುವಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಈ ಭರತ ದೇಶಕ್ಕೆ, ಈ ಲೋಕಕ್ಕೆ ಅನುಗ್ರಹವನ್ನು ಮಾಡಬೇಕು. ಈ ಕ್ಷೇತ್ರಾಭಿವೃದ್ಧಿಯಾಗುವುದರ ಜೊತೆಗೆ ಸಂಕಲ್ಪಿಸಿದಂತಹ, ಪ್ರಾರ್ಥಿಸಿದಂತಹ, ಪೂಜೆಯನ್ನ, ಸೇವೆಯನ್ನ ಸಲ್ಲಿಸಿದಂಥ ಎಲ್ಲ ಭಕ್ತರಿಗೆ, ನಮಗೆ, ಅರ್ಚಕರಿಗೆ, ಪುರೋಹಿತರಿಗೆ, ಧರ್ಮಾಧಿಕಾರಿಗಳಿಗೆ, ಹಾಗೆ ಈ ನಡೆದುಕೊಳ್ಳುವಂತಹ ಗ್ರಾಮಸ್ಥರಿಗೆ, ಲೋಕಕ್ಕೆ ನೀನು ನಮಗೆಲ್ಲರಿಗೂ ಕೂಡ ಅನುಗ್ರಹದ ಬೆಳಕಿನೊಂದಿಗೆ ನಮ್ಮನ್ನ ಉತ್ತರೋತ್ತರ ಕ್ಷೇಮಾಭಿವೃದ್ಧಿಯನ್ನ ಮಾಡುವುದರ ಜೊತೆಗೆ ನಮ್ಮನ್ನ ಅನುಗ್ರಹಿಸಬೇಕು ಎಂಬುದಾಗಿ ಪೂಜಾವಸಾನ ಕಾಲದಲ್ಲಿ ಪ್ರಾರ್ಥಿಸಿ ಮಾಡಿದ ಪೂಜೆಯಲ್ಲಿ ಅಪಚಾರ ಅಪರಾಧವಾಗಿದ್ದರೆ ಅದೆಲ್ಲವನ್ನೂ ಮನ್ನಿಸಿ ನಮ್ಮನ್ನ ಕ್ಷಮಿಸಿ ಉದ್ಧರಿಸಬೇಕು ಎಂಬುದಾಗಿ ಹೇ ಜಗಜ್ಜನನಿ ಜಗನ್ಮಾತೆ ಶ್ರೀ ವಿದ್ಯಾ ಚೌಡೇಶ್ವರಿ ನಮಗೆ ವಿದ್ಯಾಪ್ರದಾನವನ್ನು ಮಾಡಿ ಸುಜ್ಞಾನದ ಬೆಳಕನ್ನು ಅಂತರಂಗದಲ್ಲಿ ಜ್ವಾಲನೆಗೊಳಿಸಿ ಒಳ್ಳೆಯದಾದಂತಹ ಬದುಕಿನತ್ತ ಸಾಗುವಂತಹ ಯೋಗ ಭಾಗ್ಯವನ್ನು ಕೊಟ್ಟು ನಮ್ಮನ್ನು ಅನುಗ್ರಹಿಸು ಅಂತ ಹೇಳಿ ನಿನ್ನ ಅಡಿದಾವರೆಯಲ್ಲಿ ಪ್ರಾರ್ಥಿಸಿ ಪುಷ್ಪಗಳನ್ನು ಶ್ರೀಗಳು ಹಾಗೆ ನಾವೆಲ್ಲ ವೈದಿಕರು ಕೂಡ ನಿಮ್ಮ ಪರವಾಗಿ ಅರ್ಪಣೆ ಮಾಡ್ತಾ ಇದ್ದೇವೆ.
ಮುಗಿದಾಯ್ತು, ಮುಗಿದೇ ಹೋಯ್ತು. ಆರತಿ ಎಲ್ಲ ಮುಗೀತಲ್ಲ. ಆ ಸೇವಾ ಕೊಡ್ತಿದ್ದೆ ನಾಲ್ಕು ಜನ ಬೇಗ ಪಟ್ಟಂತ ಕರೀರಿ. ಅಲ್ಲಿ ಕೂತಿದ್ದಾರೆ, ಆ ಕಡೆ ಕೆಳಗಡೆ ಕೂತಿದಾರಲ್ಲ, ಗೇಟ್ ಒಳಗಡೆ, ಬೇಗ ಕರೀರಿ.
ಜೈ ಜಗಜ್ಜನನಿ ಅಂಬಾ ಮಾತಾ ಕೀ.
ಶ್ರೀ ಶ್ರೀ ವಿದ್ಯಾ ಚೌಡೇಶ್ವರಿಗೆ, ಶ್ರೀ ಶ್ರೀ ವಿದ್ಯಾ ಚೌಡೇಶ್ವರಿಗೆ.